Hare Krishna ಎಲ್ಲರಿಗೂ. ಸೊ ಇವತ್ತಿನ ಟಾಪಿಕ್ ಡಿಪ್ರೆಷನ್ ಬಗ್ಗೆ. ಒಬ್ಬ ಮನುಷ್ಯ ಆಗಲಿ ಯಾರೇ ಆಗಲಿ ಲೈಫಲ್ಲಿ ಸ್ಯಾಡ್ನೆಸ್ ಅಥವಾ ಬೇಜಾರು ಅನ್ನೋದು ಆಗೇ ಆಗುತ್ತೆ. ಒಂದೊಂದು ಸರಿ ಮನುಷ್ಯ ಲೈಫೇ ಬೇಡ ಅನ್ನೋ ಸಿಚುವೇಶನ್ಗೆ ಹೋಗುತ್ತಾರೆ. ಸೊ ಈ ಡಿಪ್ರೆಷನ್ ಯಾಕಾಗತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಅವತ್ತು ರೂಟ್ ಕಾಸ್ ಏನು ಬೇಸಿಕ್. ಸೊ ಡಿಪ್ರೆಷನಿಂದ ಹೊರಗೆ ಬರೋದಕ್ಕೆ ಫಸ್ಟ್ ಅದು ಕಾಸ್ನ ತಿಳ್ಕೊಬೇಕು, ಆಮೇಲೆ ಅದು ಸೊಲ್ಯೂಷನ್ನು ನೋಡಬೇಕಾಗತ್ತೆ. ಫಸ್ಟ್ ಕಾಸ್, ಇದು ನಮ್ಮ ಅಟ್ಯಾಚ್ಮೆಂಟಿಂದ ನಮಗೆ ಡಿಪ್ರೆಷನ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಬರ್ಡೇ ಇನ್ನೊಂದು ಸ್ವಲ್ಪ ದಿನದಲ್ಲಿ ಬರ್ತಿದೆ ಅಂತ ಅಂದ್ಕೊಳ್ಳಿ, ನಿಮಗೇನೋ ಗಿಫ್ಟ್ ಬೇಕು. ಆ ಗಿಫ್ಟ್ ಮೇಲೆ ನಿಮ್ಗೆ ಅಟ್ಯಾಚ್ ಆಗಿರ್ತೀರ, ನಿಮ್ಗೆ ಆ ಗಿಫ್ಟ್ ಬೇಕೇ ಬೇಕಿಲ್ಲ ಅಂದರೆ ನಾನು ಮತ್ತೆ ಬೇಜಾರಾಗಿ ಹೋಗ್ತೀನಿ ಅಂತ ಅಂದ್ಕೊಂಡಿರ್ತೀರ. ಗಿಫ್ಟ್ ಸಿಕ್ಕರೆ ನೀವು ಖುಷಿಯಾಗಿ ಹೋಗ್ತೀರ. ಈ ಬೇಸಿಕ್ ಇದೆಯಲ್ಲ, ಈ ಟೆಂಪ್ರರಿ ಹ್ಯಾಪಿನೆಸ್ ಇದೆಯಲ್ಲ, ಟೆಂಪ್ರರಿ ಸ್ಯಾಡ್ನೆಸ್, ಟೆಂಪ್ರರಿ ಹ್ಯಾಪಿನೆಸ್ಸಿಂದಲೇ ನಮಗೆ ಬೇಜಾರು ಸಂತೋಷಗಳು ಅನ್ನೋದು ಆಗೋದು. ಸೊ ನಿಮ್ಗೆ ಆ ಗಿಫ್ಟ್ ನಿಮ್ಗೆ ಅಕಸ್ಮಾತ್ ನಿಮ್ಮ ಅಪ್ಪ ಕೊಡಿಸ್ಬಿಟ್ರೆ ಆ ಗಿಫ್ಟನ್ನು, you will be the most happiest person for that moment. ಆ ಇನ್ಸ್ಟೆಂಟಲ್ಲಿ ಮಾತ್ರ ನೀವು ಅಷ್ಟು ಹ್ಯಾಪಿ ಆಗಿರ್ತೀರ. ಆ ಮೂಮೆಂಟಲ್ಲಿ ನಿಮ್ಗೆ ಅವ್ರು ಕೊಡಿಸಿಲ್ಲ ಅಂತ ಅಂದ್ಕೊಳ್ಳಿ, ಆ ಮೂಮೆಂಟಲ್ಲಿ ನೀವು ಅಷ್ಟೇ ಸ್ಯಾಡ್ ಆಗ್ತೀರಾ. ಅದನ್ನು ನೀವು ಅದನ್ನ ಎಲಾಂಗೇಟ್ ಮಾಡ್ಕೊಂಡು ಹೋಗ್ತೀರಾ. ನೀವು ಎರಡು ಮೂರು ದಿನ ಫುಲ್ ಬೇಜಾರಲ್ಲಿದ್ದು ಏನು ಮಾಡೋದು ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಮತ್ತು life has to move on, you will again move on, ಹಂಗೆ ಆಗೋದಿಲ್ಲ. ಸೊ ಭಗವದ್ಗೀತೆ ಒಂದು ಸುಂದರವಾದ ಶ್ಲೋಕ ಇದೆ, ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದ ಆಗಮ ಪಾಯಿನೋ ನಿತ್ಯಸ್ಥಾಂ ದೀಕ್ಷಸ್ವ ಭಾರತ. ಮೀನಿಂಗ್ ಏನಂದರೆ ಹ್ಯಾಪಿನೆಸ್ ಆ್ಯಂಡ್ ಡಿಪ್ರೆಷನ್ ಇದು ಏನಂದರೆ ಇದು ಒಂದು ಇದು ಸೀಸನ್ಸ್ ಥರ, ಸಮ್ಮರ್ ಆ್ಯಂಡ್ ವಿಂಟರ್ ಥರ. ಸಮ್ಮರ್ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ವಿಂಟರ್ ಬರುತ್ತೆ ಹೋಗುತ್ತೆ, ಇದು ಯಾವುದು ಪರ್ಮನೆಂಟ್ ಅಲ್ಲ. ನೀವು krishna ನಾವು ಹೇಳ್ದಂಗೆ ದುಃಖಾಲಯಂ ಅಶಾಶ್ವತಂ, ಅಶಾಶ್ವತಂ ಅಂದರೆ ಎಲ್ಲ ಟೆಂಪರರಿ ಇರುತ್ತೆ. ಇಲ್ಲಿ ನಿಮಗೆ ಸಿಗೋ ವಸ್ತುಗಳು ಅಷ್ಟೇ, ಯಾವುದು ಪರ್ಮನೆಂಟ್ ಅಲ್ಲ. ನಿಮಗೆ ಈ ದೇಹನೇ ಪರ್ಮನೆಂಟ್ ಅಲ್ಲ ಅಂದಮೇಲೆ ನಿಮಗೆ ಸಿಗೋ ದೇಹದಿಂದ ಸಿಗೋ ವಸ್ತುಗಳು it's not at all permanent. So ಈ ಟೆಂಪರರಿ ಥಿಂಗ್ಸ್ ಮೇಲೆ ನಾವು ಅಟ್ಯಾಚ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಈ ಸ್ಯಾಡ್ನೆಸ್ ಆಗ್ತಾ ಇರುತ್ತೆ ಅವಾಗವಾಗ ಅವಾಗವಾಗ ಇದೇ ಬೇಡದೇ ಇರೋ ಸುಖಗಳೇ ಸಿಗ್ತಾ ಇರುತ್ತೆ ನಿಮಗೆ. ಕಮ್ ಅದು ಪರ್ಮನೆಂಟ್ ಅಂತ ಹೇಳೋಕ್ಕಾಗಲ್ಲ, ಆ ಕ್ಷಣಕ್ಕಿರೋ ಸುಖ ಸಿಗತ್ತೆ ನಿಮಗೆ. ನಮ್ಮದು ಮೆಟೀರಿಯಲ್ ಥಿಂಗ್ಸ್ ಎಲ್ಲ ಹಂಗೇನೆ, ಆ ಮೂಮೆಂಟಿಗೆ ಸುಖ ಇರುತ್ತೆ, ಸ್ಟಾರ್ಟಿಂಗಲ್ಲಿ ಸುಖ ಇರುತ್ತೆ, ಆಮೇಲೆ ಮತ್ತೆ ಬೇಜಾರಿಗೆ ಇಳಿತೀರ. ಅದೇ ಪರ್ಮನೆಂಟ್ ಹ್ಯಾಪಿನೆಸ್ ಇದೆಯಲ್ಲ, ಅಲ್ಲಿಗೆ ನಾವು ಅಟ್ಯಾಚ್ ಆದಾಗ, ನಾವು ಕೃಷ್ಣಂಗೆ ಅಟ್ಯಾಚ್ ಆದಾಗ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಗೆ ಇಷ್ಟೊಂದು ಕಲುಷಿತಗಳಿದೆ ನಮ್ಮ ಹಾರ್ಟಲ್ಲಿ, ನಮ್ಗೆ ಸ್ಟಾರ್ಟಿಂಗಲ್ಲಿ ಮಾಡೋಕ್ಕಾಗಲ್ಲ. ಈ ಥರ ಭಕ್ತಿ ಮಾಡೋಕೆ ಹೋದಾಗೂ ನಮಗೆ ಅಥವಾ ಚಾಂಟಿಂಗ್ ಮಾಡಿದಾಗೂ ನಾವು ಸ್ಟಾರ್ಟಿಂಗಲ್ಲಿ ಬೇಡ ಬಿಟ್ಕೊಳ್ಳೋಣ ಅಂತ ಅನ್ಸುತ್ತೆ. ಆದರೆ ನೀವು ಯಾವಾಗ ಅದನ್ನ ಬೆಳೆಸ್ಕೊಂಡು ಹೋಗ್ತಿರೋ, ನಮ್ಮ ಕಲುಷಿತಗಳು ಕ್ಲೀನ್ ಆಗತ್ತೋ, ನಮಗೆ ಕಲೋತದ ಹರಿಕೀರ್ತನ ಅಂತ ಗೊತ್ತಿದೆ ನಮಗೆ, ಅದನ್ನು ಮಾಡಿದಾಗ ಏನಾಗುತ್ತೆ, ಕಲ್ಮಶ ನಾಶನಂ, ಕಲಿ ಕಲ್ಮಶ ನಾಶನಂ ಆಗುತ್ತೆ. ಏನದು, ಕಲಿಯುಗದಿಂದ ಆಗಿರೋ ಎಲ್ಲ ಕಲ್ಮಶಗಳು ನಾಶನ ಆಗುತ್ತೆ. ನಾಶನ ಆಗಿರೋದ್ರಿಂದ ಏನು ಏನು ಬೆನಿಫಿಟ್ ನಮಗೆ, ನಮಗೆ ಆ ಪ್ರೀತಿ ಸಿಗುತ್ತೆ, ಕೃಷ್ಣನ ಪ್ರೇಮ. ಅದ್ರ ಮೇಲೆ ಅಟ್ಯಾಚ್ಮೆಂಟ್ ಆದಾಗ ನಿಮಗೆ ಇದೆಲ್ಲಿಂದನೂ ಡಿಟ್ಯಾಚ್ಮೆಂಟ್ ಆಗುತ್ತೆ.
ವೈರಾಗಿ ಆಗೋದು ಅಂದರೆ ಯಾವುದೋ ಕಾಡಲ್ಲಿ ಹೋಗಿ ಕೂತ್ಕೊಂಡು ಸನ್ಯಾಸ ತೊಗೊಂಡು ಪೂಜೆ ಮಾಡೋದಲ್ಲ. ನಾವು ಕೃಷ್ಣನಿಗೆ ಅಟ್ಯಾಚ್ ಆಗೋದೇ ನಿಜವಾದ ವೈರಾಗ್ಯ ಅನ್ನೋದು. ವೈರಾಗ್ಯ ಯಾವುದ್ರ ಮೇಲೆ ಇರಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ಈ ಮೆಟೀರಿಯಲ್ ಥಿಂಗ್ಸ್ ಮೇಲೆ ಇರಬೇಕು. ನಾವು ಮೆಟೀರಿಯಲ್ ಥಿಂಗ್ಸ್ ಜೊತೆ ಇದ್ರೂ ಅದ್ರ ಮೇಲೆ ನಮ್ಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಬೇಕು. ಅದ್ರ ಮೇಲೆ ನಾವು ಯಾವತ್ತಿರೋ ನೀವು ಕೃಷ್ಣನಿಗೆ ಯಾವಾಗ ಡಿಪೆಂಡ್ ಆಗ್ತಿರೋ ಅನ್ನೋದಾರೆ ಕಂಪ್ಲೀಟಾಗಿ ನಿಮ್ಗೆ ಈ ವಿಷಯಗಳೆಲ್ಲ ನಿಮಗೆ ಅಟ್ಯಾಚ್ಮೆಂಟ್ ಅನ್ನೋದು ಆಗಲ್ಲ. ಸೊ ಮೊದಲೇನು ತಿಳ್ಕೊಬೇಕು ನಾವು, ಸಚ್ಚಿದಾನಂದ ವಿಗ್ರಹಗಳು ಅಂತ. ಅಂದರೆ ಏನು, eternal, full of happiness. So ನಾವು ಸೋಲ್ ಅಂತ ಅರ್ಥ ಆದಾಗ ನಾವು ನಾವು ಈ ಬಾಡಿಯಿಂದ ಆಗೋದನ್ನ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ನಾವು ಶಾಸ್ತ್ರ ಜ್ಞಾನ ತಿಳ್ಕೊಬೇಕಾಗತ್ತೆ. ಆದಷ್ಟು ಹೆಚ್ಚು ನಾವು ಹರಿನಾಮ ಜಪ ಮಾಡಬೇಕಾಗತ್ತೆ. ಆವಾಗಲೇ ನಮಗೆ ಈ ಕಲುಷಿತಗಳು ಕ್ಲಿಯರ್ ಆಗೋದು. ನಮಗೆ ಕೃಷ್ಣನ ಕನೆಕ್ಷನ್ ಸಿಕ್ಕಿದಾಗ ನಮಗೆ ಮೆಟೀರಿಯಲ್ ವರ್ಲ್ಡ್ ಇರೋದು ಯಾವುದೂ ಅಫೆಕ್ಟ್ ಆಗಲ್ಲ. ಸೊ ಎಲ್ಲರ ಜೊತೆ ಕೇಳ್ಕೊತೀನಿ, ದಯವಿಟ್ಟು ಆದಷ್ಟು ಚಾಂಟ್ ಮಾಡಿ. ಸೊ ಇವತ್ತಿನ ಸೆಷನ್ ಇಲ್ಲಿಗೆ ಮುಗಿಸೋಣ. ಮುಂದೆ ಏನೇ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು. So thanks for watching. Hare Krishna.